ಹಾಯ್, ನಮಸ್ತೆ ಎಲ್ಲರಿಗೂ. Welcome to my YouTube channel. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೀವು ಆಲ್ರೆಡಿ ತಮ್ಮೆಲ್ಲ ನೋಡಿರ್ಬೋದು. ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my YouTube channel. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಆಲ್ರೆಡಿ ನೀವು ತಮ್ಮೆಲ್ಲ ನೋಡಿರ್ಬೋದು. ನಾವಿವತ್ತು ನಮ್ಮೂರ ಪಕ್ಕದಲ್ಲಿರೋ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಜಸ್ಟ್ ಸುಮ್ಮನೆ ಕ್ಯಾಶುವಲಾಗಿ ಹೋಗ್ತಾ ಇದ್ದೀವಿ. ನಾವು ಆಮೇಲೆ ನಮ್ಮ ಯಜಮಾನ್ ಫ್ರೆಂಡ್ಸು, ಅವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಇವತ್ತು ಹೇಗಿತ್ತು, ಯಾವ ರೆಸಾರ್ಟ್ ಯಾವ ಥರ ಇದೆ, ಹೆಂಗೆ ಎಲ್ಲ ನಾನು ಹೋಗ್ತಾ ಹೋಗ್ತಾ ಕ್ಲಿಪ್ಪಿಂಗ್ಸ್ ಹಾಕ್ತಾ ಇರ್ತೀನಿ ನೋಡಿ. ಆದಷ್ಟು ಲಾಗ್ ಮಾಡಬೇಕು, ಲಾಂಗ್ ವಿಡಿಯೋ ಅಂತ ಟ್ರೈ ಮಾಡಿದ್ದೀನಿ. ಆದಷ್ಟು ಟ್ರೈ ಮಾಡಿ ಮಾಡ್ತೀನಿ. ನಂಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋ ನೋಡಿ, ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿ ನಿಂತಿದ್ದಾರೆ, ತೋರಿಸ್ತೀನಿ ಬನ್ನಿ ಒಬ್ಬೊಬ್ಬರು. ನನ್ನ ಹಸ್ಬೆಂಡು ಆಲ್ರೆಡಿ ರೆಡಿಯಾಗಿ ಫುಲ್ ಇದಾಗಿ ಕುಂತವ್ರೆ. ಅವ್ರಿಗೆ ಚಳಿ ಚಳಿ ಅಂತ ಯಾವಾಗಲೂ ಸ್ವೆಟ್ರು ಟೋಪಿ ಮಿಸ್ ಇಲ್ದಂಗೆ ಇರಬೇಕು. ಇವಳು ನನ್ನ ಚಿಕ್ಕ ಮಗಳು, ಅವಳು ಸಹ ರೆಡಿಯಾಗಿದ್ದಾಳೆ. ಅಲ್ಲಿ ನೀರಿದೆ, ನೀರಲ್ಲಿ ಆಡೋಕ್ಕೆ ಅಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾರೆ. ನನ್ನ ದೊಡ್ಡ ಮಗಳು ಆಚೆ ಹೋಗಿದ್ದಾಳೆ.
ನಾನು ಈ ಥರ ರೆಡಿಯಾಗಿದ್ದೀನಿ. ಹೆಂಗೆ ಕಾಣಿಸ್ತಿದ್ದೀನಿ ಹೇಳಿ. ಕಾರ್ ಬಂತು, ಕಾರಲ್ಲಿ ಹೋಗ್ತಾ ಇದ್ದೀವಿ. ಈಗ ಇಲ್ಲಿ ನಾವು ಎರಡು ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ಇನ್ನೊಂದು ಫ್ಯಾಮಿಲಿ ಆಲ್ರೆಡಿ ಅವರು ರೆಸಾರ್ಟ್ ಹತ್ರ ಹೋಗಿದ್ದಾರೆ. ನಾವು ಈಗ ರೆಸಾರ್ಟಿಗೆ ಎಂಟ್ರಿ ಆದ್ವಿ. ಯಾವ ಅಕ್ಕಂಗೆ ಹೇಳ್ತಾ ಇದ್ದೀನಿ, ನನ್ನ ಫಾಲೋವರ್ ಮಾಡೋಕ್ಕೆ ಹೇಳು, ಸಬ್ಸ್ಕ್ರೈಬರ್ ಮಾಡೋಕ್ಕೆ ಹೇಳು, ನನ್ನ ಯೂಟ್ಯೂಬ್ ಚಾನಲಲ್ಲಿ ಮಾತಾಡು ಅಂತ. ಅವ್ರ ಮಾತು ತುಂಬ ಕಮ್ಮಿ ಆಗ್ತಾರೆ, ಅದಕ್ಕೆ ಮಾತಾಡೋಕೆ ಅಂತ ರೇಗಿಸ್ತಾ ಇದ್ದೀನಿ ಅವ್ರನ್ನ. ರೆಸಾರ್ಟ್ ಎಲ್ಲ ತುಂಬ ಚೆನ್ನಾಗಿದೆ, ಅಂದರೆ ತುಂಬ ಪೀಸ್ಫುಲ್ಲಾಗಿತ್ತು. ಇವರು ಇನ್ನೊಂದು ಫ್ಯಾಮಿಲಿ, ಅವರು ಮುಂಚೆನೇ ಬಂದಿದ್ದರು, ಅವ್ರು ಸಪ್ರೇಟಾಗಿ ಕಾರಲ್ಲಿ ಬಂದಿದ್ದರು. ನಾವು ಎರಡು ಫ್ಯಾಮಿಲಿ ಒಂದು ಕಾರಲ್ಲಿ ಬಂದಿದ್ವಿ. ಪಾಪ ಇವ್ರ ಮಕ್ಳಿಗೆ ಒಬ್ಬಂಗೆ ಎಕ್ಸಾಮು, ಇನ್ನೊಬ್ಬಂಗೆ ಹುಷಾರಿಲ್ಲ ಅಂತ ಬರಲಿಲ್ಲ. ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ಮಾಡೋಣ, ಆವಾಗ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋಣ ಅಂತ ಮಾತಾಡ್ಕೊಂಡು ಬಂದ್ವಿ. ರೆಸಾರ್ಟ್ ಅಂತೂ ತುಂಬ ಚೆನ್ನಾಗಿದೆ. ನಮ್ಮೂರ ಪಕ್ಕ ಇಷ್ಟು ನಿಯರಲ್ಲಿ ಈ ಥರ ಒಳ್ಳೆ ರೆಸಾರ್ಟ್ ಇದೆ ಅಂತಲೇ ನಮಗೆ ಗೊತ್ತಿರಲಿಲ್ಲ. ಬಟ್ ಒಂಥರ ಇವತ್ತು ಡೇ ಫುಲ್ ಪೀಸ್ಫುಲ್ಲಾಗಿತ್ತು, ತುಂಬ ಚೆನ್ನಾಗಿತ್ತು. ಏಕೆಂದರೆ ನಮ್ಮ ಫ್ಯಾಮಿಲಿಗಳ ಜೊತೆ ನಾವು ತುಂಬ ಎಂಟರ್ಟೈನ್ಮೆಂಟಾಗಿ ಖುಷಿ ಖುಷಿಯಾಗಿ ಒಂದು ದಿನ ಪೂರ್ತಿ ಕಳೆದಿದ್ದು. ರೆಸಾರ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಇಲ್ಲಿ ಸ್ಟೇ ಆಗೋಕ್ಕೂ ರೂಮ್ಗಳಿದೆ, ಬಟ್ ಸ್ಟೇಗೆ ನಾವು ಇದು ಮಾಡಲಿಲ್ಲ. ಸುಮ್ಮನೆ ಒನ್ ಡೇ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋ ಥರ ನಾವು ಬಂದಿದ್ದು. ಬೆಳಗ್ಗೆ ಟಿಫನ್ನು ಬಂದು ದೋಸೆ ಚಿತ್ರಾನ್ನ ಮಾಡಿದರು. ಹಾಗಾಗಿ ನಾವೆಲ್ಲ ದೋಸೆ ತಿಂತಾಯಿದ್ದೀವಿ. ನನಗೆ ಫ್ಯಾಮಿಲಿ ದೋಸೆ ಕೊಟ್ಟಿದ್ದಾರೆ. ನಮ್ಮ ಯಜಮಾನ್ರು ನಿಂತಿದ್ದಾರೆ. ಎಲ್ಲ ಒಂದು ಫ್ಯಾಮಿಲಿ ಒಂದು ಗ್ಯಾಂಗ್ ಪೂರ್ತಿ ಕುಂತಿದ್ವಿ ಒಂದು ಟ್ರಿಪ್ಪು. ತಿಂಡಿ ಆದಮೇಲೆ ಹಂಗೆ ಸೈಡಲ್ಲೆಲ್ಲ ಓಡಾಡಿಕೊಂಡು ಅಲ್ಲಿ ಜೋಕಾಲಿ, ಆಮೇಲೆ ಎಕ್ಸಸೈಸ್ ಐಟಮ್ಸು ಎಲ್ಲ ಇತ್ತು.
ಆಡಕ ಅಯ್ಯೋ, ಇನ್ನು ಜೋರಾಗಿ. ಆಡ್ತದೆ, ನೀನು ಮಾಡು ಅಷ್ಟೇ. ಆಮೇಲೆ
ಎಲ್ಲ ಇದನ್ ಮಾಡಕ್ಕೆ.
ಸೈಡ್ ಬಾ ಮನೆ, ಹೆಂಗೆ ಹಂಗೆ ವಿಡಿಯೋ ಮಾಡ್ಕೊ, ಸೈಡ್ ಬರ್ಬೇಕು. ಯಾರ್ಯಾರು ಎಷ್ಟೇ ಸಣ್ಣ ಆಯ್ತೀರ ಇವತ್ತು ನೋಡೋಣ. ಅಣ್ಣ, ನಿಮ್ಮ ಮನ್ಸಿಗೆ ಹೇಳ್ರಣ್ಣ.
ನಮ್ಮ ಮನಸ್ಸಿಗೆ ಏನಿಲ್ಲ,
ಸೂಪರ್. ಅಲ್ಲ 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 ಮಾಮಣ್ಣ, ಏ ಅಣ್ಣ, ಇಲ್ಲ ನೋಡಿಲಿ, ಅವ್ರು ಇಳಿಯಕ್ಕೆ ಅವ್ರು ಎದುರ್ಕೋತವ್ರೆ. ಹಾಯ್.
ಚಪ್ಪಲಿ ಜಾರ್ ತಕೊಂಡಮ್ಮಯ್ಯ, ಚಪ್ಪಲಿ ಇಲ್ಲ ಅಂದ್ರೆ ಬರ್ಬೋದು, ಹತ್ಬೋದು.
ಅವ್ರು ನೋಡ್ದೆ ಅಣ್ಣ, ಹಿಂದೆ ತಿರುಗ್ ನೋಡು, ಹಿಂದೆ ತಿರುಗ್ ನೋಡು.
ಅಲ್ಲಿಂದ ಗೇಮ್ಸ್ ಆಡೋಕ್ಕೆ ಅಂತ ಬಂದ್ವಿ. ಇಲ್ಲಿ ಗೇಮ್ಸ್ ಆಡೋದ್ರಲ್ಲಿ ಫಸ್ಟು ನಾನು, ಚಿದಾನಂದಣ್ಣ ಇಬ್ಬರು. ಚಿದಾನಂದಣ್ಣ ಫಸ್ಟ್ ಹೋದರು, ಫುಲ್ ಅವರು ಮುಂದೆ ಮುಂದೆ ಹೊರ್ಟೋದ್ರು. ಆಮೇಲೆ ನಾನು ಬರ್ತೀನಿ, ನಾನು ಮಾಡ್ತೀನಿ ಅಂತೇಳಿ ನಾನು ಬಂದೆ. ಫಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ತುಂಬ ಭಯ ಆಯಿತು, ಯಾಕಂದರೆ ಬರೀ ವೈರ್ ಮೇಲೆ ನಡಿಬೇಕಾಗಿತ್ತು, ಫುಲ್ಲು ಕಾಲು ಸ್ಲಿಡ್ ಆಯ್ತಿತ್ತು, ತುಂಬ ಭಯ ಆಯ್ತಿತ್ತು. ನಾನು ಬೇರೆ ಲಾಂಗ್ ಡ್ರೆಸ್ ಹಾಕ್ಕೊಂಡು ಹೋಗಿದ್ನಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು. ಬಟ್ ಆದರೂ ಟ್ರೈ ಮಾಡಿದೆ ನಾನು. ಫುಲ್ ಅದೊಂದು ರೌಂಡು ಇದ್ರ ಮೇಲೆ ಬರೋದು ಮೇಲೆ, ಸ್ಟೆಪ್ಸ್ ಮೇಲೆ ಬರೋದೇನೆ ನಾನೊಂದು ರೌಂಡ್ ಫುಲ್ ಟ್ರಯಲ್ ಮಾಡಿದೆ. ತುಂಬ ಚೆನ್ನಾಗಿತ್ತು. ಕೆಳಗಡೆ ನಮ್ಮ ಮನೆಯವ್ರು ವಿಡಿಯೋ ಮಾಡ್ತಿದ್ರು. ಅವ್ರನ್ನೂ ಬಾ ಅಂದೆ, ಅವರು ಏ ನಾನು 2-3 ಸತಿ ರೆಸಾರ್ಟ್ಗೆ ಹೋದಾಗೆಲ್ಲ ಆಡಿದ್ದೀನಿ, ನೀವು ಹೋಗಿಲ್ಲಲ್ವ, ನೀವು ಆಡಿ ಅಂತೇಳಿ ನಮ್ಮನ್ನು ಬಿಟ್ಟರು. ಹಾಗಾಗಿ ನಾವು ಬಂದ್ವಿ. ನನಗೆ ಇದು ಫಸ್ಟ್ ಟೈಮು ಎಕ್ಸ್ಪೀರಿಯೆನ್ಸ್ ಇದೆ, ಯಾಕಂದರೆ ನಾವು ಯಾವತ್ತೂ ಈ ಥರ ಎಲ್ಲ ಆಡಿರಲಿಲ್ಲ. ಸ್ಕೂಲ್ ಲೈಫ್ ಬಿಟ್ಟರೆ ಈ ಥರ ಎಲ್ಲ ಮದುವೆಯಾಗಿ ಮಕ್ಕಳಾದ್ಮೇಲೆಲ್ಲ ಬಂದಿರೋದು ತುಂಬ ರೇರು. ಹಾಗಾಗಿ ನನಗಿದು ಫಸ್ಟ್ ಟೈಮ್ ಅಲ್ವಾ, ಒಂಥರ ಖುಷಿನೂ ಆಗ್ತಿದೆ, ಒಂದು ಕಡೆ ಭಯನೂ ಆಗ್ತಿದೆ. ಕೆಳಗೆ ಬಿದ್ದರೆ ಹೆಂಗಪ್ಪ ಅನ್ನೋದೊಂದು ಭಯನೂ ಇತ್ತು. ಬಟ್ ಏನಿಲ್ಲ, ಎಲ್ಲ ಫುಲ್ ಸೇಫ್ಟಿ ಇರುತ್ತಲ್ಲ, ನಾವು ಆರಾಮಾಗಿ ಬಂದು ಆಡಿದ್ವಿ. ಅವರಿಬ್ಬರು ಒಬ್ಬರು ಸ್ಯಾರಿ ಹಾಕೊಂಬಂದಿದ್ದಲ್ಲ, ಸ್ವಲ್ಪ ಅನ್ಕಂಫರ್ಟಬಲು ಅಂತ ಬರಲಿಲ್ಲ. ಇನ್ನೊಬ್ರು ಅಕ್ಕ ಅವರು ಭಯ ಆಗುತ್ತೆ ನನಗೆ ಅಂತ ಬರಲಿಲ್ಲ. ಬಟ್ ನಾವು ಮೂರು ಜನ, ನಾನು ಮತ್ತು ನಮ್ಮ ಯಜಮಾನ್ರ ಫ್ರೆಂಡ್ ಇಬ್ಬರು ಅವಣ್ಣಂದಿರು, ಅವರು ಟ್ರೈ ಮಾಡೋಣ ಬಾ ಅಂತೇಳಿ ಆಡಿಕೊಂಡು ಬಂದ್ವಿ. ಬಟ್ ಚೆನ್ನಾಗಿತ್ತು. ಸೊ ಸ್ಟಾರ್ಟಿಂಗ್ ಭಯ ಇತ್ತು, ಆಮೇಲೆ ಏನು ಭಯ ಅನ್ನಿಸ್ಲಿಲ್ಲ ನನಗೆ, ಆರಾಮಾಗಿ ಬಂದೆ. ಏನೇ ಅದು ಒಂದು ಫೀಲ್ ಇರುತ್ತಲ್ಲ ಆ ಥರ ಖುಷಿ ಆಯಿತು, ತುಂಬ ಚೆನ್ನಾಗಿ ಖುಷಿ ಆಯಿತು ಎಲ್ಲನೂ ಇದು ಮಾಡಿ.
ಏನಾಗಲ್ಲ ಮರೆ, ಭಯ ಬೀಳ್ಬಾರ್ದು ಅಷ್ಟೇ. ಭಯ ಬಿದ್ಬಿಟ್ರೆ ಒಂಥರ ಅನಿಸ್ಬಿಡ್ತದೆ.
ನನ್ನ ಮಕ್ಕಳು ನನಗೆ ಅಮ್ಮ ಹುಷಾರು ಅಮ್ಮ ಅಂತ ನನಗೆ ಹೇಳ್ತಾ ಇದ್ದಾರೆ, ಅಮ್ಮ ಹುಷಾರಾಗಾಡಮ್ಮ, ಬಿದ್ದೋಗ್ಬಿಡ್ತೀಯಮ್ಮ ಅಂತ. ಸೊ ಫೈನಲಿ ಇದು ಕಂಪ್ಲೀಟ್ ಆಯಿತು ನಂದು ಈ ರೌಂಡು. ಆಮೇಲೆ ಜಿಪ್ ಲೈನ್ಗೆ ಹೋದ್ವಿ. ಜಿಪ್ ಲೈನು ಸ್ಟಾರ್ಟಿಂಗ್ ಭಯನೇ ಇತ್ತು, ಯಾಕಂದರೆ ತುಂಬ ದೂರದವರೆಗೂ ಜಿಪ್ ಲೈನಿಂಗ್ ಇತ್ತಲ್ಲ ಅಂತ. ಬಟ್ ಏನು ಅನ್ನಿಸ್ಲಿಲ್ಲ, ಗ್ರಿಪ್ ಇತ್ತಲ್ಲ. ನಾನು ಎರಡು ಸತಿ ಜಿಪ್ ಲೈನ್ಗೆ ಹೋದೆ. ನಮ್ಮ ಯಜಮಾನ್ರು ಸರಿಯಾಗಿ ವಿಡಿಯೋ ಮಾಡಿರಲಿಲ್ಲ ಅಂತೇಳಿ ಇನ್ನೊಂದು ಸತಿ ಜಿಪ್ ಲೈನ್ಗೆ ಹೋಗಬೇಕು ಅಂತ ಜಿಪ್ ಲೈನ್ಗೆ ಹೋದೆ. ಜಿಪ್ ಲೈನು ಮುಗಿಸ್ಕೊಂಡೆ. ಆಮೇಲೆ ನನ್ನ ಮಗಳು, ಚಿಕ್ಕ ಮಗಳು, ದೊಡ್ಡೋಳು ಸಹ ನಾನು ಹೋಗ್ತೀನಿ ಅಂತ ಇಬ್ಬರು ಹಠ ಹಿಡಿದ್ರು. ಬಟ್ ಚಿಕ್ಕೋಳಿಗೆ ಕೊಡಲಿಲ್ಲ, ದೊಡ್ಡೋಳಿಗೆ ಕೊಟ್ಟರು. ಅವಳು ಜಿಪ್ ಲೈನ್ ಹೋದ್ಲು. ಅವಳಿಗೂ ಸ್ವಲ್ಪ ನನ್ನಂಗೆ ಧೈರ್ಯ. ಆಮೇಲೆ ನಮ್ಮ ಮನೆಯವರು ಎಲ್ಲ ಜಿಪ್ ಲೈನ್ಗೆ ಎಲ್ಲರೂ ಹೋದ್ವಿ, ಯಾರೂ ಮಿಸ್ ಮಾಡಲಿಲ್ಲ. ಅಕ್ಕ ಒಬ್ಬರು ಬಿಟ್ಟು, ಸ್ಯಾರಿ ಹಾಕಿದ್ರಲ್ಲ ಅಂತ ಅವರೊಬ್ಬರು ಬಿಟ್ಟು ಮಿಕ್ದವರೆಲ್ಲ ನಾವು ಜಿಪ್ ಲೈನ್ಗೆ ಹೋದ್ವಿ. ಚೆನ್ನಾಗಿತ್ತು ಜಿಪ್ ಲೈನು, ಒಂಥರ ಖುಷಿಯಾಗಿತ್ತು.
ಹೇಳಿ ನಿಮ್ಮ ಅಭಿಪ್ರಾಯಗಳು ಹೇಳಿ, ಹೇಗನ್ನಿಸ್ತು ಇವತ್ತು?
ಮೇಘನಾ?
ಹೇಗನ್ನಿಸ್ತು ಉಷಾ?
ಸೂಪರ್ ಅನ್ಸ್ತು.
ಸೂಪರ್ ಅನ್ಸ್ತಾ? ಸೂಪರ್. ಚಿನ್ನಿ ನೀನ್ ಹೇಳೆ, ಹೆಂಗಿತ್ತು ಇವತ್ತು?
ಸೂಪರ್.
ಮತ್ತೆ ನೆಕ್ಸ್ಟ್ ಎಲ್ಲಿ ಪ್ಲಾನ್ ಮಾಡೋಣ? ಎಲ್ಲಿ ಪ್ಲಾನ್ ಮಾಡೋಣ? ಪಕ್ಕನಾ? ಫಿಕ್ಸಾ? ಹಾ, ನಾನು ಅದನ್ನ ಹಂಗೆ ಹಾಕ್ತೀನಿ.
ಆಮೇಲೆ ಮಿನಿ ಟ್ಯಾಕ್ಟ್ರ್ ಓಡಿಸೋದು, ಮಕ್ಕಳೆಲ್ಲ ಮಿನಿ ಟ್ಯಾಕ್ಟ್ರ್ ಓಡಿಸೋದು. ಅವರು ಮಕ್ಳ ಜೊತೆ ಅವ್ರು ಓಡಿಸ್ತಿದ್ರು, ನಾವು ಮಾತ್ರ ಸಿಂಗಲಾಗಿ ಓಡಿಸ್ಬೋದಾಯಿತು. ಮಿನಿ ಟ್ಯಾಕ್ಟ್ರಿನೂ ಟ್ರಯಲ್ ಮಾಡಿದೆ, ತುಂಬ ಖುಷಿಯಾಗಿ ಅನಿಸ್ತು. ಆಮೇಲೆ ಸೈಕಲಿಂಗು, ಜೋಕಾಲಿ ಎಲ್ಲ ಫುಲ್ ಎಲ್ಲ ಗೇಮ್ಸ್ ಇದೆ. ಒಂದು ಪರ್ ಡೇ ಚೆನ್ನಾಗಿ ಆ ಗೇಮ್ಸ್ ಆಡ್ಬೋದು. ಆಮೇಲೆ ಸ್ವಿಮ್ಮಿಂಗ್ ಪೂಲಿಗೆ ಬಂದ್ವಿ. ನೀರು ತುಂಬ ತಣ್ಣಗಿತ್ತು ಅಂತ ನಾನು ಇಳಿಲಿಲ್ಲ, ಮಿಕ್ಕವರೆಲ್ಲ ಆಟ ಆಡಿದ್ರು. ಅಲ್ಲಿಂದ ಬಂದು ಲಂಚಿಗೆ ರೆಡಿಯಾಗಿತ್ತು. ಲಂಚಿಗೆ ಬಂದು ಈ ಥರ ಇದೆ, ಏನು ಅಡುಗೆ ಮನೆ ಡೆಕೋರೇಷನ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ಲಂಚ್ ಬಂದು ನೀವು ನಾನ್ ವೆಜ್ಜು ವೆಜ್ ಎರಡಿತ್ತು. ನಾವು ಅದು ಊಟ ಮಾಡ್ಕೊಂಬಂದು ರೀಲ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತೆಲ್ಲ ಪೇರ್ ಪೇರ್ ಥರ ರೀಲ್ಸ್ ಮಾಡಿದ್ವಿ. ಅದರಲ್ಲಿ ಇವರೊಬ್ಬರೇ ಪೇರ್ ಆಡಿದ್ದು, ಮಿಕ್ದವ್ರು ಯಾರೂ ಆಡಲಿಲ್ಲ. ಒಂದು ಫ್ಯಾಮಿಲಿ ಮಿಸ್ ಆಯಿತು, ಅವ್ರೊಂದು ಫಂಕ್ಷನ್ ಇದೆ ಅಂತ ಹೋದರು. ಹಾಗಾಗಿ ಇವರು ನಾವು ಎಲ್ಲ ರೀಲ್ಸ್ ಮಾಡಿಕೊಂಡು ಅಲ್ಲಿಂದ ಸೈಕಲಿಂಗ್ ಇತ್ತು, ಒಂದು ಸ್ವಲ್ಪ ಸೈಕಲಿಂಗ್ ತುಣಿದು ಆಮೇಲೆ ಟೈಮ್ ಆಯಿತು, ಮನೆ ಕಡೆ ಹೋಗೋಣ ಅಂತೇಳಿ ಎಲ್ಲ ಬಂದ್ವಿ. ಲಾಸ್ಟು ಎಲ್ಲರೂ ಏನು ಹೇಳಿದ್ದಾರೆ ಅಂತ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ.
ಅಣ್ಣ ಹೆಂಗಿತ್ತು ಇವತ್ತೆ?
ಸೂಪರ್.
ಚಿನ್ನಿ ಹೆಂಗಿತ್ತು?
Super,
wonderful, fantastic.
Madam ಅವರೇ ಇವತ್ತು ಹೆಂಗಿತ್ತು?
ಸೂಪರ್.
ಸೂಪರ್. ಮತ್ತೆ ನೆಕ್ಸ್ಟ್ ಯಾವಾಗ?
ನೆಕ್ಸ್ಟ್ ನೋಡೋಣ,
ಬನ್ನಿ ಹಂಗೆ ನೀವಿಬ್ರು ಬನ್ನಿ.
Next month.
ಅಣ್ಣ ಹೆಂಗಿತ್ತು ಇವತ್ತು?
<laughs>
ಎಲ್ಲ ಸೂಪರ್.
ಸೂಪರ್.
ಓ, ಸಾಕು.